ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಪ್ರಧಾನಮಂತ್ರಿ ಉಜ್ವಲ ಯೋಜನೆಗೆ ಅರ್ಹತೆ ಹೇಗಿರುತ್ತೆ? ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ 18 ವರ್ಷ ಮೇಲ್ಪಟ್ಟಂತಹ ಮಹಿಳೆಯರು ಮಾತ್ರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಏನಿದು? ಈ ಮಹಿಳೆಯರ ಕುಟುಂಬವು BPL card ಹೊಂದಿರಬೇಕಾಗತ್ತೆ ಮತ್ತು ಅವರ ಕುಟುಂಬದ ಯಾವುದೇ ಸದಸ್ಯರು ಈಗಾಗಲೇ ಅವರ ಹೆಸರಿನಲ್ಲಿ LPG ಸಂಪರ್ಕವನ್ನು ಹೊಂದಿರಬಾರ್ದು. ಅಂದರೆ ನಿಮಗೆ ಈಗಾಗಲೇ ಗ್ಯಾಸ್ ಸಂಪರ್ಕ ಹೊಂದಿರುವವರು ಈ ಯೋಜನೆಯ ಪ್ರಯೋಜನ ಪಡೆಯುವುದಿಲ್ಲ. ನೆನ್ಪಿಟ್ಕೊಳ್ರಿ, ಆಲ್ರೆಡಿ ನೀವು ಗ್ಯಾಸ್ ತೊಗೊಂಡಿದ್ರೆ ಇದು ನಿಮಗೆ ತೊಗೊಳ್ಲಿಕ್ಕಾಗೋದಿಲ್ಲ. ಹೊಸ ನಿಮಗೆ ಗ್ಯಾಸ್ ಬೇಕು ಅಂದರೆ, ನಿಮ್ಮ BPL card ಬೇಕು ಅಂದರೆ ನಿಮಗೆ ಈ ಉಜ್ವಲ ಯೋಜನೆಗೆ ಅಗತ್ಯ ಇರುವಂತಹ ಒಂದು ಈ ದಾಖಲೆಗಳನ್ನು ನೀವು ಕೊಟ್ಟು ನಿಮಗೆ ಹೊಸ ಗ್ಯಾಸನ್ನು ತಗೊಳ್ಬೋದು. ಗ್ಯಾಸ್ ಸಂಪರ್ಕಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಮಹಿಳೆಗೆ ಏನು ಬೇಕು? BPL card ಬೇಕು, ಆಧಾರ್ ಕಾರ್ಡ್ ಬೇಕು, ಮತ್ತು ಆ ಆಧಾರ್ ಕಾರ್ಡ್ದಲ್ಲಿರುವಂತಹ ಮೊಬೈಲ್ ಸಂಖ್ಯೆ ಇರಬೇಕಾಗುತ್ತೆ. ಇಷ್ಟು ಇದ್ದರೆ ಸಾಕು, ನೀವು ಹೊಸ ಗ್ಯಾಸ್ ಸಿಲಿಂಡ್ರನ್ನು ತಗೊಳ್ಬೋದು PM ಉಜ್ವಲ ಯೋಜನೆಯಲ್ಲಿ. ನೆನ್ಪಿಟ್ಕೊಳ್ರಿ. ಈ ನಮೂನೆಯನ್ನು ಹೇಗೆ ಭರ್ತಿ ಮಾಡುವುದು ಅನ್ನೋದು ಇವಾಗ ಹೇಳಿಕೊಡ್ತೇನೆ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ನೀವು ಪ್ರಧಾನಮಂತ್ರಿ ಉಜ್ವಲ ಯೋಜನೆ pmuy.gov.in ಅಧಿಕೃತ ವೆಬ್ಸೈಟ್ಗೆ ನೀವೇನು ಮಾಡಬೇಕು, ಭೇಟಿ ನೀಡಬೇಕು. ಇದರ ನಂತರ ನೀವು ವೆಬ್ಸೈಟ್ನ ಮುಖಪುಟದಲ್ಲಿ ಏನು ಮಾಡಬೇಕು, ಹೊಸ ಉಜ್ವಲ 2.0 ಸಂಪರ್ಕಕ್ಕಾಗಿ ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು ನೀವು. ಆಗ ಆಯ್ಕೆಯನ್ನು ನೋಡುತ್ತೀರಿ. ನೋಡಿದ ಮೇಲೆ ಅಲ್ಲಿ ಆಯ್ಕೆ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಕ್ಲಿಕ್ ಮಾಡಿದಾಗ ನಿಮ್ಗೇನು ಬರ್ತದೆ ಅಂದರೆ, ಇಲ್ಲಿ ಇಂಡಿಯನ್ ಭಾರತ್ ಗ್ಯಾಸ್ ಮತ್ತು HP gas ಆಯ್ಕೆಗಳು ಪೋರ್ಟಲ್ನಲ್ಲಿ ಅಲ್ಲಿ ಕಾಣಿಸ್ತವೆ ನಿಮಗೆ. ಆಗ ಯಾವುದಾದ್ರೂ ಒಂದನ್ನು ನೀವೇನು ಮಾಡಬೇಕು, ಆಯ್ಕೆ ಮಾಡಬೇಕು. ನಿಮ್ಗೆ ಇಂಡಿಯನ್ ಬೇಕಂದ್ರೆ ಇಂಡಿಯನ್, HP ಬೇಕಂದ್ರೆ HP, ಎರಡರಲ್ಲಿ ಯಾವುದಾದ್ರೂ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಆಗ ಆಯ್ಕೆ ಮಾಡಿದ ಮೇಲೆ ಇಷ್ಟು ನಿಮಗೆ ನಿಮ್ಮ ಹತ್ತಿರ ಇರುವಂತಹ ವಿತರಕರನ್ನು ಹುಡುಕಿ ನೀವು ಮಾಹಿತಿಯನ್ನು ಸರಿಯಾಗಿ ನಮೂದಿಸಿ ಆಧಾರ್ ಸಂಖ್ಯೆ, ಪಡಿತರ ಚೀಟಿ ಸಂಖ್ಯೆ ಮುಂತಾದಂತಹ ಒಂದು ಮಾಹಿತಿಯನ್ನು ಸಹ ನೀಡಬೇಕಾಗುತ್ತೆ ನೀವು ಅಲ್ಲಿ. ಈ ಎಲ್ಲ ಒಂದು ಮಾಹಿತಿಯನ್ನು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಹತ್ತಿರ ಇರುವಂತಹ ಒಂದು ಸೈಬರ್ ಸಂಪರ್ಕಕ್ಕೆ ನೀವು ಹೋದ್ಮೇಲೆ ನಿಮಗೆ ಅರ್ಜಿಯನ್ನು ಹಾಕ್ತಾರೆ. ಆ ಅರ್ಜಿಯ ಮುಖಾಂತರ ನಿಮಗೆ ಒಂದು PM ಒಂದು ಗ್ಯಾಸ್ ಸಿಲಿಂಡರ್ ನಿಮಗೆ ಸಿಗುತ್ತೆ. ಹೊಸದಾಗಿ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ಹೊಸ ಅರ್ಜಿಗಳನ್ನು ಬಿಟ್ಟಿದ್ದಾರೆ. ಹೀಗೆ ಅಡಿಯಲ್ಲಿ ಹೊಸ ಗ್ಯಾಸ್ ಸಂಪರ್ಕಕ್ಕೆ ನಿಮ್ಮ ಅರ್ಜಿಯನ್ನು ಈಗಲೇ ನೀವು ಹೋಗಿ ಹಾಕಿಕೊಳ್ಳಿ. ನೀವು ಕೂಡ ಹೊಸ ಸಿಲಿಂಡ್ರನ್ನು ತಗೊಳ್ರಿ. BPL card ಇದ್ದವ್ರು ಮಾತ್ರ ಇದು. Okay, thank you friends.